ಅಣ್ಣ, ಅತ್ತಿಗೆ ಯಾರು ಕಾಣ್ತಾ ಇಲ್ವಲ್ಲ, ನಿದ್ರಿಸುತ್ತಿರುವವರೇ? ಅಣ್ಣ, ಅತ್ತಿಗೆ.
ಬಾರಪ್ಪ ಸಹೋದರ, ಇದೇನು ಎರಡು ದಿನಗಳ ಕಾಲ ಮನೆ ಕಡೆಗೆ ನಿನ್ನ ಗಮನವಿಲ್ಲದೆ ಅದೆಂತ ನಿನ್ನ ಪತ್ರಿಕೆ ಕೆಲಸ?
ಅಂದ ಹಾಗೆ ಇವಳು ಯಾರಪ್ಪ? ಇವಳು ಕೂಡ ನಿಮ್ಮ ಪತ್ರಿಕೆಯಲ್ಲಿ ಕೆಲಸ ಮಾಡೋಳೇನು?
ಇಲ್ಲ ಅತ್ತಿಗೆ, ಇವಳು ಈ ಮನೆ ಸೊಸೆಯಾಗಿ ಬಂದವಳು.
ಇದೇನಪ್ಪ, ಗುರುತು ಪರಿಚಯ ಇಲ್ಲದ ನಾರಿ ಬರಿಯನ್ನು ಹಾಗೆ ತರುವುದೇ? ಅಂದ ಹಾಗೆ ಯಾರ ಮನೆಯವಳಪ್ಪ ಇವಳು?
ಕ್ಷಮಿಸಿರಿ, ನಿಮ್ಮ ಒಪ್ಪಿಗೆ ತೆಗೆದುಕೊಂಡು ಇವಳ ಕೈ ಹಿಡಿದು ನಿಮ್ಮ ಆಶೀರ್ವಾದ ಪಡೆಯಬೇಕಾದದ್ದು ನಾನು ನಿಜ. ಆದರೆ ಅನಿವಾರ್ಯ ಕಾರಣವೆಂಬ ಪಡಂಭೂತ ನನ್ನ ಬೆನ್ನ ಹತ್ತಿ ಇವಳ ಕೈ ಹಿಡಿಯಬೇಕಾಯಿತು. ಆ ಇವಳು ಆ ಬೈರೇಗೌಡನ ತಂಗಿ ಶಕುಂತಲ.
ಸಿದ್ಧಲಿಂಗ, ಹೋಗಿ ಹೋಗಿ ಹಾವಿನ ಹುತ್ತಿನಲ್ಲಿ ಕೈ ಇಟ್ಟು ಸಾವಿನ ಸಂಕೇತವನ್ನೆಲ್ಲ ತಂದುಕೊಂಡಿಯಲ್ಲೋ, ಸಾವಿನ ಸಿದ್ಧಾಂತವನ್ನು. ಶತಮೂರ್ಖ, ಹೇಗೆ ಕ್ಷಮಿಸಲಿ ನಿನ್ನನ್ನು ನಾನು, ಹೇಗೆ ಕ್ಷಮಿಸಲಿ?
ಯಾಕಣ್ಣ, ಯಾಕೆ ನಿನಗೆ ಅಷ್ಟೊಂದು ಭಯ? ಅವನ ಹಾವಿನ ಹುತ್ತ ಎಷ್ಟೇ ಭೀಕರವಿದ್ದರೂ ಈ ಸಿದ್ಧನ ಪ್ರಬುದ್ಧ ಪುಂಗಿನಾದಕ್ಕೆ ತಲೆ ಅಲ್ಲಾಡಿಸಲೇಬೇಕು. ಈ ನಾದ ಪ್ರಿಯನ ಅಪ್ರಿಯ ಜಾಲದಲ್ಲಿ ಆ ನಾಗರ ಹಾವನ್ನು ಹಿಡಿದು ಅದರ ವಿಷದ ಹಲ್ಲು ಕೆತ್ತು ಹಾಕಿ ಹೇಗೆ ಆಟ ಆಡಿಸ್ತೀನಿ ನೋಡ್ತಾರೇನಾ?
ನಿಜ ಸಹೋದರ, ಆ ಬೈರೇಗೌಡ ಒಬ್ಬ ದುಷ್ಟ ಮನುಷ್ಯ. ಎಲ್ಲ ಜಾತಿಯ ಜನಕ್ಕೆ ಜಗಳ ಹಚ್ಚಿ ತುಚ್ಛ ಮಾನವನಾಗಿ ಮಚ್ಚಿನ ಮೇಲೆ ಮನೆ ಹಾಕಿ ನಾನೇ ಕುಬೇರನೆಂದು ಮೆರೆದು, ಸಹೋದರ, ಇದರಲ್ಲೇನೋ ಮೋಸವಿದೆ. ಅಂದು ನೀ ಬರೆದ ಪತ್ರಿಕೆಯ ವಿಚಾರವಾಗಿ ಆ ಗೌಡ ನಮಗೆ ಏನೋ ಮೋಸದ ಬಲೆ ಬೀಸುತ್ತಿದ್ದಾನೆ.
ಯಾಕಣ್ಣ, ಯಾಕೆ ನಿನಗೆ ಅಷ್ಟೊಂದು ಭಯ? ಈ ನಿನ್ನ ತಮ್ಮ ವೀರ ಪುರುಷನೆಂದು ಗೊತ್ತಿದ್ದರು ಗತ್ತು ಬಲ್ಲವರಂತೆ ನನಗೆ ಮಾತನಾಡ್ತೀಯಲ್ಲಣ್ಣ. ಬಿಡು ನೀನ ಆ ಭಯವನ್ನು. ಭಯದ ಭೀತಿಯನ್ನೇ ಹರಿದು ಹಾಕಿ ಈ ನಮ್ಮ ಸತ್ಯಾಶ್ರಯ ಪತ್ರಿಕೆ ಪಣ ತೊಟ್ಟಿದೆಯಣ್ಣ.
ನಿಜ ಸಹೋದರ, ಆದರೆ
ಯಾಕಣ್ಣ ಆದರೆ ಎಂಬ ಅಪಸ್ವರದ ಮಾತಕ್ಕೆ ಶಕ್ತಿಯಲ್ಲಿ ಭೀಮನಂತೆ, ಜಾನ್ಮೆಯಲ್ಲಿ ಕೃಷ್ಣನಂತೆ ರೂಪ ತಾಳಿಕೊಂಡಿರುವ ಈ ನಿನ್ನ ತಮ್ಮನ ಮೇಲೆ ನಿನಗೆ ಸಂಶಯ?
ಅಣ್ಣ, ಅಂದು ನೀನಂದು ಹರಸಿ ಹಾರೈಸಿದ ಮಾತು ಎಂದು ಹೇಳ್ತೀನಿ ಕೇಳಣ್ಣ. ಆ ಶ್ರೀರಾಮಚಂದ್ರನ ಬಾಣಕ್ಕೆ ಆ ಶ್ರೀರಾಮಚಂದ್ರನ ಬಾಣಕ್ಕೆ ಗುರಿ ಒಂದೇ ಇದ್ದಂತೆ ಈ ನಿನ್ನ ತಮ್ಮನ ಪೆನ್ನಿಗೆ ಈ ನಿನ್ನ ತಮ್ಮನ ಪೆನ್ನಿಗೆ ಗುರಿ ಒಂದೇ ಅಣ್ಣ. ಅದೇ ಗುರಿಯಲ್ಲಿ ಎಲ್ಲ ಭ್ರಷ್ಟರನ್ನು ದೋಷ ಮಾಡಿ ಇವಳಿಂದಲೇ ಈ ಮನೆತನವನ್ನು ನನ್ನ ಹೆತ್ತವರ ಕನಸು ಕನಸನ್ನು ಪೂರೈಸ್ತೀನಣ್ಣ. ನನಗೆ ಆಶೀರ್ವಾದ ಮಾಡು.
ಎದ್ದೇಳಿರಿ, ಯುಗಕ್ಕೊಮ್ಮೆ ಹುಟ್ಟುವ ಯುಗ ಪುರುಷರಂತೆ ನಿಮ್ಮ ಕೀರ್ತಿ ಬೆಳಗಿ ನೀವು ನೀವು ಎಂದೆಂದಿಗೂ ಎತ್ತರ ಮಟ್ಟದಲ್ಲಿ ಬೆಳೆಯಿರಿ ಎಂದು ಹಾರೈಸುತ್ತೇನೆ.
ಹೌದಪ್ಪ, ಆನೆಗೆ ಅಂಕುಶ, ಗಿರಿಗೆ ವಜ್ರಾಯುಧ, ಕತ್ತಲೆಗೆ ಬೆಳಕು ಹೇಗೆಯೋ ಹಾಗೆ ನಿಮ್ಮ ಪ್ರಬಲ ಶಕ್ತಿಯಿಂದ ಈ ಸಮಾಜಕ್ಕೆ ಬೆಳಕಾಗಲಿ.
ಇದೇ ನನ್ನ ಆಸೆ. ಸಹೋದರ, ನಿಮ್ಮ ಮುಂದಿನ ಬದುಕು ಯಶಸ್ವಿ ಆಗಬೇಕಾದರೆ ನೀವು ದಿಟ್ಟತನದಿಂದ ಹೆಜ್ಜೆ ಇಡಬೇಕು. ಈಗ ಈ ಮನೆಯ ಕೀರ್ತಿ ಹರಿಸಲೆಂದು ಎಲ್ಲರೂ ಸೇರಿ ಹಾಡಿರುವುದು.
ಅಲ್ಲುಂಟು ಎಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನ್ನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳು ಮುಳುಗಿ ಈಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯು ಏಕೆ? ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲೆ ಜನ್ಮ ಸ್ವಾರ್ಥ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಇನ್ನು ನಮಗೆಂದು ಆನಂದವ ಈ ಬಾಳಲಿ ತಾಯಿಯ ಪ್ರೇಮ, ತಂದೆಯ ಪ್ರೇಮ, ತಾಯಿ ತಂದೆಯರ ಪ್ರೇಮ ಸೇರಿ ನಿನ್ನ ಕಣ್ಣಲ್ಲಿ ನಾವು ಕಂಡು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಲಾ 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 ಲಾ.
ಅಕ್ಕ, ನಡೀರಿ, ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗೋಣ.
ಸಿದ್ಲಿಂಗ, ನೀನ್ ಅರೆಸ್ಟ್ ಮಾಡ್ಬೇಕಂತಪ್ಪ.
ಯಾರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿರಿಯೋ ಕಳ್ಳ ಇನ್ಸ್ಪೆಕ್ಟರ್? ನಾನು ಯಾರು ಗೊತ್ತೇ? ಸತ್ಯಾಶ್ರಯ ಪತ್ರಿಕೆ ಸಂಪಾದಕ. ಅಂದರೆ ಅಂತ ಕಲಿ ಕಲಿಪುರುಷರನ್ನು ನಿನ್ನ ಕೈವಶ ಮಾಡುವ ಕಲಿಪುರುಷ ಅಂದ್ರೆ ಯುಗ ಪುರುಷ.
ಅದೆಲ್ಲ ನಮಗೇನು ಗೊತ್ತಿಲ್ಲ. ನಮಗ ಬಂದ್ ಇನ್ಫಾರ್ಮೇಶನ್ ಪ್ರಕಾರ ನಿಮ್ಮ ಮನೆ ಚೆಕ್ ಮಾಡ್ಬೇಕೀಗ, ಚೆಕ್ ಮಾಡ್ತೇವೆ.
ನಾವಂತ ಕೆಲಸ ಮಾಡುವವರಲ್ಲ. ಹಗಲಿರುಳೆನ್ನದೆ, ಚಳಿ ಮಳೆ ಬಿಸಿಲೆನ್ನದೆ ದುಡಿಯುವವರು, ಕೂಲಿ ಕೆಲಸ ಮಾಡುವವರು. ಇದು ಈ ಸಂದೇಶ ನಿಮಗೆ ಎಲ್ಲಿಂದ ಬಂತು ಸಾಹೇಬರೇ? ಎಲ್ಲಿ?
ಹಂಗೆಲ್ಲ ಬಿಡಾಕ್ ಬರೋದಲ್ಪ ರಾಮಲಿಂಗ. ಕಾನೂನು ಪ್ರಕಾರ ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ಬೇಕು.
ವಿಧಿ ನೀಡಿದ
ಇನ್ಸ್ಪೆಕ್ಟರ್, ಲಂಚದಿಂದ ಹಾಕಿಕೊಂಡಿರುವ ಈ ಯೂನಿಫಾರ್ಮ್ ಅನ್ನು ಇನ್ಸ್ಪೆಕ್ಟರ್, ಲಂಚಕೋರನಾಗಿ ನೀನು ಇಲ್ಲಿಗೆ ಬಂದಿದ್ದಾರೆ. ಲಂಚದಿಂದ ಹಾಕಿರುವ ನಿನ್ನ ಈ ಯೂನಿಫಾರ್ಮ್ ಅನ್ನು ಕೆತ್ತಾಕಿ ಇಲ್ಲಿಯೇ ನಿನ್ನನ್ನು ಜೀವಂತ ಸಮಾಧಿ ಮಾಡಿಬಿಡ್ತೀನಿ. ಹುಷಾರ್.
ಸತ್ಯ ಸಂಪಾದಕ ಪ್ರೆಸ್ ರಿಪೋರ್ಟರ್ ಮತ್ತೆ ಇದೇ ಹಂಗ ಬಾತಪ್ಪ ನಿಮ್ಮ ಮನ್ಯಾಗ ಕೇಸಿ ಅರೆಸ್ಟ್ ಮಾಡ್ರೋಣ.
ಇಲ್ಲ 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 ಅಣ್ಣ, ನೀವು ಮನೆಗೆ ಬರುವುದರೊಳಗಾಗಿ ನೀವು ಮನೆಯ ಒಳಗೆ ಇದ್ದಾಗ ಯಾರಾದರೂ ಬಂದಿದ್ದರೇನು ನೆನಪಿಸಿಕೊಳ್ಳೋಣ, ನೆನಪಿಸಿಕೊಳ್ಳೋ.
ಇಲ್ಲ ಸೋದರ, ನಾವು ಮನೆಯಲ್ಲಿದ್ದಾಗ ನಮ್ಮ ಮನೆ ಕಡೆಗೆ ಯಾರು ಬಂದಿಲ್ಲವಪ್ಪ, ಯಾರು ಬಂದಿಲ್ಲ. ಆದರೆ ತಮ್ಮ, ಈ ಎಲ್ಲ ಕುತಂತ್ರ ಆ ಬೈರೇಗೌಡನ ಅನಿಸುತ್ತದೆ. ನಮಗೆ ಮೋಸದ ಜಾಲ ಬೀಸುತ್ತಿರುವರು ತಮ್ಮ, ಯಾರೋ ಮೋಸದ ಜಾಲ ಬೀಸುತ್ತಿರುವರು.
ಸಿದ್ಲಿಂಗ, ಇನ್ನ ಲೇಟ್ ಆಗತ್ತೆ, ನಡೀಪ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಸಾಹೇಬರೇ, ನನ್ನ ತಮ್ಮ ಅಂತ ಅಂತ ಹೀನ ಕೆಲಸ ಮಾಡುವವರಲ್ಲ ಸಾಹೇಬರೇ, ನನ್ನ ತಮ್ಮ ಹೀನ ಕೆಲಸ ಮಾಡುವವರಲ್ಲ. ನಿಮಗೆ ಯಾರೋ ಈ ಸುದ್ದಿಯನ್ನು ತಪ್ಪು ಸುದ್ದಿ ಹೇಳಿದ್ದಾರೆ ಸಾಹೇಬರೇ, ತಪ್ಪು ಸುದ್ದಿ ಹೇಳಿದ್ದಾರೆ. ದಯವಿಟ್ಟು ನನ್ನ ಮಾತು ಕೇಳಿ ಸಾಹೇಬರೇ, ನನ್ನ ಮಾತು ಕೇಳಿ.
ಅದನ್ನೆಲ್ಲ ಕೋರ್ಟ್ನಾಗ ವಿಚಾರ ಮಾಡ್ರಪ್ಪ. ಸಿದ್ಲಿಂಗ ಬರ್ರಿ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ?
ಹೋಗಿ ಬರ್ತೀನಿ.
ನ್ಯಾಯ ಎಲ್ಲಿದೆ?
ಏನೆಂದು ಆಶೀರ್ವದಿಸಲು ದೇವರಾತ್ರಿಗೆ ಏನೆಂದು ಆಶೀರ್ವದಿಸಲಿ? ಈ ಸಮಾಜದಲ್ಲಿರುವ ದುಷ್ಟರಿಗೆ ಸತ್ಯ ನ್ಯಾಯ ನೀತಿಗಳಿಂದ ಶಿಕ್ಷೆ ಕೊಟ್ಟು ಈ ಸಮಾಜದ ಜನರಿಗೆ ನೆಮ್ಮದಿಯ ಉಸಿರು ಕೊಟ್ಟರೆಂದು ಆಶೀರ್ವದಿಸಲು ಇಲ್ಲ, ಇಲ್ಲ. ಆ ದುಷ್ಟರು ಬೀಸಿದ ಮೋಸದ ಜಾಲಕ್ಕೆ ಬೆನ್ನಿಗೆ ಬಿದ್ದ ನನ್ನ ಕಂದನನ್ನು ಜೈಲು ಪಾಲು ಮಾಡಿದನೆಂದು ಆಶೀರ್ವದಿಸಲು.
ಯಾರಾದರೇನು ಹೃದಯ ಕಣ್ಣು ಬಿಡದು ಯಾರನು ಹೇಳಿದ್ದರೇನು ಎಲ್ಲ ಇದ್ದೋಡು ಗುಡಿಯೊಳಗೆ.
ಅಂದು ಈ ಸಮಾಜ ಈ ನಾಡು ಎಂದು ಬದುಕುವ ಸತ್ಯಾಶ್ರಯ ಪತ್ರಿಕೆ ಸಲುವಾಗಿ ನ್ಯಾಯದಿಂದ ಬದುಕಿದರು. ಇಂಥ ಮೋಸದ ಬಲಿಗೆ ಬಲಿ ಪಶು ತಮ್ಮ ಬಲಿ.
ಇಲ್ಲ ನಾ ಇದು ಮೋಸ ಇದೆ. ನಾವು ನಿರಪರಾಧಿ ಎಂದು ಸಾಧಿಸಿ ಮತ್ತೆ ಬಂದೇ ಬರ್ತಾನೆ ಅಣ್ಣ.
ಒಬ್ಬರನ್ನೊಬ್ಬರು ಮರಿತರೇನು ಅನ್ಯಾಯ ಬಲಿ ಮಾಡಿದರೆ.
ತಂದೆ ಯಮನೂರೇಶ್ವರ, ಕಲ್ಲು ಮೂರ್ತಿಯಾಗಿ ಕುಳಿತಿರಿ ಏನಪ್ಪ ನಿನ್ನ ಮಂದಿರದಲ್ಲಿ.
ಅಂದು ಅಂದು ನಿನ್ನ ಮನೆಯಲ್ಲಿ ಈಗ ಪುರುಷನಾಗಿ ಜನ್ಮ ನೀಡಿದ ನಿನ್ನ ಈ ನಾಡಿಗೆ ನಾಯಕರಾಗುವ ಎಂದು ನಿನ್ನ ವಾಣಿ ಆ ನಿನ್ನ ವಾಣಿ ಸುಳ್ಳಾಯ್ತೇನಪ್ಪ, ಸುಳ್ಳಾಯ್ತೆ. ನನ್ನ ತಾಯಿಯನ್ನು ಕಳೆದುಕೊಂಡು ಬೆನ್ನಿಗೆ ತಮ್ಮನನ್ನು ಕಟ್ಟಿಕೊಂಡು ನನ್ನ ಹೆತ್ತವರ ಕನಸು ನನ್ನ ಹೆತ್ತವರ ಕನಸು ಈ ಸಮಾಜ ಸುಧಾರಣೆ ಮಾಡುವುದಿತ್ತು. ಈ ಸಮಾಜ ಸುಧಾರಣೆ ಮಾಡುವ ಸಲುವಾಗಿ ನನ್ನ ತಮ್ಮನನ್ನು ಸತ್ಯ ನ್ಯಾಯ ನೀತಿಯಿಂದಲೇ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿ ಸತ್ಯಾಶ್ರಯ ಎಂಬ ಪತ್ರಿಕೆ ಹೊರಡಿಸಿ ಈ ಜಗದಲ್ಲಿರುವ ಮೋಸ ಮೋಸಗಾರರಿಗೆ ಮೋಸ ಮಾಡುವವರ ಬೆಳಕಿಗೆ ತಂದರೆ ನಮಗೆ ಈ ಮೋಸದ ಜಾಲವನ್ನು ಬೀಸಿದೆ ಎನ್ನುವ ತಂದೆ. ನನ್ನ ತಮ್ಮನನ್ನು ಕಳೆದುಕೊಂಡು ಜೈಲು ಪಾಲು ಮಾಡಿ ನಾ ಹೇಗೆ ಬದುಕಲಿ?
ಅಳ್ಬೇಡಿ ಸ್ವಾಮಿ, ನೀವೆಷ್ಟೇ ದುಃಖಿಸಿದರೂ ಏನೂ ಪ್ರಯೋಜನವಿಲ್ಲ. ಏನಾದರೂ ಪ್ರಯತ್ನ ಪಟ್ಟು ನನ್ನ ಮೈದುನನ್ನು ಜೈಲಿನಿಂದ ಬಿಡುಗಡೆ ಮಾಡಿಸೋಣ.
ನೋಡಿ, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಇದರ ಹಿಂದೆ ಕೈವಾಡ ಯಾರಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಈಗಲೇ ನಮ್ಮ ಅಣ್ಣನ ಮನೆಗೆ ಹೋಗಿ ಇವರಿಗೆ ಬೇಲ್ ತರ್ತೀನಿ.
ಹೌದಮ್ಮ ಶಕುಂತಲ, ಈ ವಿಷಯದಲ್ಲಿ ನಿಮ್ಮನ್ನರ ಸಹಾಯ ಕೇಳೋಣ. ಸತ್ಯವಂತನಾದ ನನ್ನ ತಮ್ಮನನ್ನು ಮರಳಿ ಮನೆಗೆ ಕರೆದುಕೊಂಡು ಬರೋಣಮ್ಮ, ಕರೆದುಕೊಂಡು ಬರೋಣ. ನಿಮ್ಮಣ್ಣನಿಗೆ ಹೇಳಿ ನನ್ನ ತಮ್ಮನನ್ನು ಪಾರು ಮಾಡಮ್ಮ, ಪಾರು ಮಾಡ.
ನೋಡಿ, ಅದಕ್ಕೆಲ್ಲ ನಾನಿದ್ದೇನೆ. ಬನ್ನಿ ಅಕ್ಕ, ಮಾವ, ಒಳಗೆ ಹೋಗೋಣ.
ಊರು ಹೇಗೆಂದು ಊರ ಜನರು ಹೇಗೆಂದು ಎಂದು ಬರಿತೇ ನನ್ನ ಅಕ್ಕಯ್ಯ. ಊರು ಹೇಗೆ.